ಹಾಯ್ ಮಾಡು, ಹಾಯ್. ಲೈಕ್ ಮಾಡಿ, ಲೈಕ್ ಮಾಡಿ ಅನ್ನು, ಲೈಕ್ ಮಾಡಿ ನಮ್ಮ ಚಾನಲ್ನ ಲೈಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗ ಬೆಳಗ್ಗೆನೇ ಎದ್ದು ಆಟ ಆಡ್ತಾಯಿದ್ದಾನೆ. ಅಲ್ಲಿರೋರು ನಮ್ಮ ಅಜ್ಜಿ, ಪಾಪು ಅಲ್ಲೇ ಮನ್ಗಿದ್ದಾನೆ ಚಿಕ್ಕವನು. ಇವನು ಬೆಳಗ್ಗೆನೇ ಎದ್ದು ಆಟ ಆಡ್ತಿದ್ದ. ನಾನು ಅದನ್ನೇ ಅದನ್ನು ಸ್ವಲ್ಪ ಕ್ಲಿಪ್ ತಗೊಳ್ಳೋಣ ಅಂದ್ಬಿಟ್ಟು ಇದೊಂದು ವೀಡಿಯೋ ತೊಗೊಂಡಿದ್ದೀನಿ. ಅವನಿಗೆ ಈ ಕಾರ್ ಅಂದರೆ ತುಂಬ ಇಷ್ಟ. ಕಾರ್ಗಳಂದರೆ ತುಂಬ ಕ್ರೇಜ್ ಇದೆ ಒಂದು ಸ್ವಲ್ಪ ಅವನಿಗೆ. ಹಾಗಾಗಿ ಕಾರ್ಗಳಲ್ಲಿ ಜಾಸ್ತಿ ಆಟ ಆಡ್ತಾನೆ. ಮನೇಲಂತೂ ಆಟ ಸಾಮಾನು ಎಲ್ಲ ಕಡೆ ಎಲ್ಲ ಮೂಲೆಯಲ್ಲೂ ಅವನ ಆಟ ಸಾಮಾನು ಇದ್ದೇ ಇರುತ್ತೆ. ಮನೆ ತುಂಬ ಹರಡ್ಕೊಂಬಿಟ್ಟು ಆಟ ಆಡ್ತಾ ಇರ್ತಾನೆ.
ಇದು ಒನ್ ಟು ತ್ರೀ ಹೇಳು.
ಹಾಗಾಗಿ ನಮ್ಮ ಮನೆ ಸ್ವಲ್ಪ ಮೆಸ್ಸಿಯಾಗೇ ಇರುತ್ತೆ, ಯಾರೂ ತಪ್ಪು ತಿಳ್ಕೊಬೇಡಿ.
ಒನ್.
ಇವ್ರ ಮನೆ ಏನು ಯಾವಾಗಲೂ ಈ ಥರ ಗಲೀಜು ಗಲೀಜಾಗಿದೆ, ಮೆಸ್ಸಿಯಾಗಿದೆ ಅಂತ ತಿಳ್ಕೊಬೇಡಿ. ಯಾಕಂದರೆ ಮಕ್ಕಳಿರೋ ಮನೆ ಆಲ್ಮೋಸ್ಟ್ ಹಾಗೇ ಇರುತ್ತೆ.
ಈ ಕಡೆ ನೋಡಮ್ಮ, ಇಲ್ಲಿ
ಮಕ್ಕಳು ಆಟ ಆಡೋದನ್ನ ನೋಡೋದೇ ಒಂದು ಚಂದ ಅಲ್ವಾ, ಖುಷಿ ಆಗುತ್ತೆ. ಹಾಗೆ ನನ್ನ ಮಗನೂ ಆಟ ಆಡ್ತಾ ಇರೋದು ನೋಡಿ ನನಗೆ ತುಂಬಾ ಖುಷಿ ಆಗ್ತಿತ್ತು.
ಏರೋಪ್ಲೇನ್ ಅಲ್ಲ. ಬನ್ನಿ ಬನ್ನಿ. ಕಾರೆಲ್ಲ ಕಾರು ಕಾರ್ ಕೊಡಿ ನಂಗೆ. ಕೊಡ್ತೀರಾ ನಂಗೆ? ಮುದು. A B C D ಹೇಳು. ಒನ್ ಟು ತ್ರೀ ಹೇಳು. Three two one. ಓ.
ಈಗ ಸೊಪ್ಪು ತಂದು ಇಟ್ಟರು ನಮ್ಮಮ್ಮ. ಓ ಅಂದರೆ ಬೆಳಗ್ಗೆ ಅಡುಗೆನೇ ಒಂದೇ ಸಲ ಮಾಡಿಬಿಡೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದರು. ನಮ್ಮ ಅಜ್ಜಿ ಬಿಡಿಸ್ತಾ ಇದ್ದಾರೆ ಬಸ್ಸಾರು ಮಾಡಲಿಕ್ಕೆ ಅಂತ. ಇವ್ನು ನೋಡಿ ಸಾಹೇಬರು ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ದಾರೆ ಸೊಪ್ಪು ಬಿಡಿಸೋದನ್ನ. ಇವರು ಚಿಕ್ಕವರು, ಬಾಸು ಮಲಗಿದ್ದಾರೆ. ಎಲ್ಲ ಕಡೆನೂ ಓಡಾಡ್ಕೊಂಡು ಇರೋದೇ ಇವರು. ಕಾರು ನೋಡಿ, ಅವನ ಹತ್ರ ಈ ಥರ ಕಾರುಗಳು ಎಷ್ಟಿದೆಯೋ ಲೆಕ್ಕನೇ ಇಲ್ಲ. ತೊಗೊಳ್ಳೋದು ಒಂದೇ ದಿನ ಹಾಳು ಮಾಡಿಬಿಡೋದು, ಹಾಳಾಗಿರೋದನ್ನು ಬಿಡಲ್ಲ, ಅದನ್ನೇ ಎತ್ಕೊಂಡು ಆಟ ಆಡೋದು, ಈ ಥರ ಮಾಡ್ತಿರ್ತಾನೆ ನನ್ನ ಮಗ. ಇದಾಗ್ತಿದ್ದಂಗೆ ನಮ್ಮಮ್ಮ ನಮ್ಮ ಅಜ್ಜಿಗೂ ಕಾಫಿ ಕೊಟ್ಟು ನನಗೂ ಕಾಫಿ ಕೊಟ್ಟರು. ಬಾಣಂತಿ ಗೊತ್ತಿರುತ್ತಲ್ಲ, ದೊಡ್ಡ ಲೋಟದಲ್ಲಿ ಕಾಫಿ, ರಸ್ಕು, ಬ್ರೆಡ್ಡು, ಇದೊಂಥರ ಚೆನ್ನಾಗಿರುತ್ತೆ ಬಾಣಂತನದಲ್ಲಿ. ಎಲ್ಲರೂ ಹೀಗೆ ತೊ ತೊಗೊತೀರಾ ಏನೋ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಮನೇಲಿ ಹೀಗೆ ಒಂದು ದೊಡ್ಡ ಗ್ಲಾಸಲ್ಲಿ ಕಾಫಿ ಕೊಟ್ಬಿಟ್ಟು ಬ್ರೆಡ್ಡು ಇಲ್ಲ ಅಂದರೆ ಅದ್ರ ಜೊತೆಗೆ ರಸ್ಕ್ ತಿಂತೀವಿ. ನನಗೆ ಎರಡು, ನನ್ನ ಮಗಂಗೆ ಎರಡು ರಸ್ಕ್ ತೊಗೊಂಡಿದ್ದೀನಿ. ಅವನಿಗೆ ಹೆಜ್ಬಿಟ್ಟು ಪೀಸ್ ಪೀಸ್ ಮಾಡಿ ಕೊಟ್ಬಿಡ್ತೀನಿ, ಅವನು ತಿನ್ಕೊತಾನೆ. ಈ ಕಡೆ ನಮ್ಮಮ್ಮ ಬಸ್ಸಾರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಅದು ರುಬ್ಕೊಳ್ಳೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದಾರೆ. ಇದು ಈ ಕಡೆ ಒಗ್ಗರಣೆಗೆ ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದಾರೆ, ತೆಂಗಿನಕಾಯಿ, ಇದು ರುಬ್ಕೊಳ್ಳೋಕ್ಕೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸಾಂಬಾರಿಗೆ ರೆಡಿ ಆಯಿತು. ಸೊಪ್ಪಿನ ಬಸ್ಸಾರು ಇದು. ರೆಸಿಪಿ ಬೇಕು ಅಂದರೆ ಕೇಳಿ, ಬೇಕಂದರೆ ಅದನ್ನು ಸಹ ಮಾಡೋಕ್ಕೆ ರೆಸಿಪಿ ಸಹ ವೀಡಿಯೋ ಮಾಡಿಕೊಂಡು ಹಾಕ್ತೀನಿ. ಸಾಹೇಬ್ರು ಬಂದರು ನೋಡಿ, ಅಡುಗೆ ಮನೇಲಿ ಅಡುಗೆ ಮನೇಲೂ ಬಿಡಲ್ಲ ನೋಡಿ ನೋಡಿ ಹೀಗೆ ಸೌಟ್ಗಳು ಇವೆಲ್ಲ ಕೊಟ್ಬಿಟ್ರೆ ಬೇಕಂದರೆ ಆಟ ಆಡ್ಕೊಂಡಿರ್ತಾನೆ. ಅದು ಮಗು ಇರೋ ಮನೆ ಬೇರೆ ಅಲ್ವಾ, ಸೌಂಡು ಆದರೆ ಇನ್ನು ಯಾಕೆ ಅಂದ್ಬಿಟ್ಟು ಹಾಗಾಗಿ ನಾನು ಪಾತ್ರೆಗಳೆಲ್ಲ ಕೊಟ್ಟು ರೂಢಿ ಮಾಡಿಲ್ಲ. ಇವಾಗ ಕೊಟ್ಟಿದ್ದಿದ್ರೆ ಚೆನ್ನಾಗಿ ರೂಢಿ ಆಗಿರೋನು ಬಾಣಲಿ ಎಲ್ಲ. ನೋಡಿ ಸಾಹೇಬರು ಅಡುಗೆ ಮನೇಲಿ ಬಂದು ಆಟ ಆಡಿಕೊಂಡು ಇದ್ದಾರೆ. ಕೊಡಲಿಲ್ಲ ಅಂತ ಬಂದು ಹತ್ಕೊಂಡು ನಿಂತಿದ್ದಾರೆ. ನಮ್ಮಮ್ಮ ಬಂದು ಸಮಾಧಾನ ಮಾಡಿದ್ರು ಆಮೇಲೆ. ಇನ್ನು ಈ ಕಡೆ ನಾಷ್ಟ ನಮಗೆ ತಿಂಡಿಗೆ ಬಂದು ಬಸ್ಸಾರು, ಸೊಪ್ಪು, ಅನ್ನ. ಮತ್ತು ನಾನು ಸ್ನಾನ ಮೇಲೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿಕೊಂಡು ಬಂದೆ. ನನ್ನ ಮಗನ ಮುಂಚೆನೇ, ನನಗಿಂತ ಮುಂಚೆನೇ ಸ್ನಾನ ಮಾಡಿಸಿ ಮಲಗಿಸಿ ಇದ್ದರು. ನಾನೀಗ ಸ್ನಾನ ಮಾಡ್ಕೊಂಡ್ಬಂದಿದ್ದೀನಿ. ಮಲಗಿದ್ದಾದ್ಮೇಲೆ ಈಗ ರೆಡಿಯಾಗಿ, ರೆಡಿ ಅಂದರೆ ಇನ್ನೇನು ಮಾಮೂಲಿ ಒಂದು ಕ್ರೀಮ್ ಹಚ್ಕೊಂಡು, ಕ್ರೀಮ್.
ಮಾಮೂಲಿ ಮಾಯ್ಶ್ಚರೈಸರ್ ಹಚ್ಚಿಬಿಟ್ಟು ನಾನು ಒಂದು ಬೊಟ್ಟಿಕ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ನನ್ನ ಮಗ ಅಲ್ಲಿ ಆಟ ಆಡ್ತಾಯಿದ್ದ. ಅಲ್ಲಿಂದ ಬಂದು ಮತ್ತು ಇದು ಸಂಜೆಯಿಂದ ಕಂಟಿನ್ಯೂ ಮಾಡಿದೆ ವೀಡಿಯೋನ. ಸಂಜೆನೂ ಕಾಫಿ, ಹಂಗೆ ಅವನಿಗೆ ಪಾಪುಗೊಂದು ಸ್ವಲ್ಪ ರಸ್ಕು, ನಾನು ಎರಡು ರಸ್ಕು ತಿಂದೆ. ಅವನೇನೋ ಬೇಡ ಅಂತಿದ್ದ, ಆಮೇಲೆ ತಿಂದ. ಕಾಫಿ ಕಾಫಿ ಕುಡಿತಾ ಇದ್ದೀವಿ, ಬನ್ನಿ ಕುಡಿಯೋಣ ಎಲ್ಲರೂ ಫ್ರೆಂಡ್ಸ್. ಕುಡಿಯೋಕ್ಕಾಗಲ್ಲ, ಬಟ್ ತೋರಿಸ್ತೀನಿ, ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಕುಡೀರಿ. ಈಗ ಮಳೆ ಟೈಮ್ ಬೇರೆ, ಮಳೆಗೂ ಅದಕ್ಕೂ ಕಾಫಿಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಿಮ್ಮ ಸಪೋರ್ಟಿಂದನೇ ನಾನು ಮುಂದೆ ಮಾ ವೀಡಿಯೋ ಮಾಡೋಕ್ಕೆ ಇನ್ನೂ ನನಗೆ ಮೋಟಿವೇಶ್ನಲ್ ಸಿಕ್ಕಾಗುತ್ತೆ. ಅದಕ್ಕಾಗಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಈ ವಿಡಿಯೋನ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay friends, take care, bye bye.